ಅವ್ರ ಮನೆ ಬಾಗಲಿಗೆ ಹೋಗ್ತಕ್ಕಂಥ ಪವರ್ಸೇ ನಿಮ್ಗಿಲ್ಲ ಅವ್ರು ತಂದು ಕಟ್ಟಬೇಕು ಅಂದ್ರೆ ನೋಟಿಸ್ ಕೊಡಬೇಕು ನೋಟಿಸ್ ಕೊಡಲು ಲೀಗಲ್ ಆಗಿ ನೀವು ಸಿವಿಲ್ ಸೂಟ್ ಹಾಕಬೇಕು ಅದು ಪ್ರೊಸೀಜರ್ ಇರೋದು ನೀವು ಮನೆ ಬಾಗ್ಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಯಾವ ಗೈಡ್ಲೈನ್ಸ್ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಪ್ಪ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಾ ನನಗೆ ಗೊತ್ತಿಲ್ಲ ಗೊತ್ತಿದೆ ಹೇಳಿ ನನ್ನ ಆರ್ ಬಿ ಐ ಗೈಡ್ಲೈನ್ಸ್ ಏನಾದರೂ ಇದ್ರೆ ದಯವಿಟ್ಟು ಕೊಡಿ ನಾನು ನೋಡ್ತೀನಿ ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸ್ ಏನಾದರೂ ಆರ್ ಬಿ ಐ ಗೈಡ್ಲೈನ್ಸಲ್ಲಿ ಅಲ್ಲಿ ಅಂತಂದರೆ ಅಂತಂದ್ರೆ ನಾವು ಒಪ್ಕೊಂತೀವಿ ಫಸ್ಟ್ ಆಫ್ ಆಲ್ ಇದೇನ್ರಿ ಯಾರು ಬೇಕಾದ್ರೆ ಇದೆಯಾ ಮನೆ ಮನೆ ಕಲೆಕ್ಷನ್ ಮಾಡ್ಬೋದು ಅಂತ ಇಲ್ಲ ತಾನೆ ಇಲ್ಲ ತಾನೆ ಫಸ್ಟ್ ಆಫ್ ಆಲ್ ನೀವೇ ಅಕ್ಯೂಸ್ ನೀವೇ ಅಕ್ಯೂಸ್ ಆಗ್ತೀರಾ ಅಲ್ಲ ನಾನು ನಾನು ಹೇಳ್ಬಿಟ್ನಲ್ಲ ನಾನು ಹೇಳ್ದೆ ಬಟ್ ಅಂದ್ರೆ ನಮಗೆ ಗೊತ್ತಿಲ್ವಲ್ಲ ಅವ್ರ ಬಾಯಿಂದನೇ ಬರ್ಲಿ ಅಂತ ಹೇಳ್ತಾ ಇದ್ದೀವಿ ಹೌದ್ರಿ ಹೌದಪ್ಪ ಸೆಂಟರ್ ವೈಸ್ ಕಲೆಕ್ಷನ್ ಮಾಡ್ಬೇಕಾಗಿದೆ ಯಾವ ರೀತಿ ಆಯ್ತಪ್ಪ ಗ್ರೂಪಲ್ಲಿ ನಾನು ಕಟ್ಟಿಲ್ಲ ಗ್ರೂಪಲ್ಲಿ ನಾನು ಕೊಟ್ಟಿಲ್ಲ ಏನು ಮಾಡಬೇಕು ಪ್ರೊಸೀಜರ್ಸ್ ಏನಿದೆ ಜೆಂಟ್ಲ್ಮೆನ್ ನಾನೆಲ್ಲ ಅರ್ಥ ಆಗ್ತಿದೆಯಾ ಆಯ್ತಪ್ಪ ಆರ್ ಬಿ ಎಲ್ ಅವ್ರು ಹೇಳ್ತೀನಿ ಕೇಳಿ ನೀವು ಸೆಂಟ್ರ ಸೆಂಟ್ರಲೈಸ್ಡ್ ನೀವು ಕಲೆಕ್ಷನ್ ಮಾಡಬೇಕಿದೆ ಸೆಂಟರ್ ವೈಸ್ ಕಲೆಕ್ಷನ್ ಮಾಡಬೇಕಿದೆ ಸೆಂಟರ್ ವೈಸ್ ನಾನು ಕಲೆಕ್ಷನ್ ಮಾಡೋಕ್ಕಾಗಿಲ್ಲ ಮಾಡಬೇಕು ನಾನು ಕಟ್ಟಿಲ್ಲ ಸೆಂಟರ್ ಕಲೆಕ್ಷನ್ ಮಾಡೋದು ಹೆಂಗೆ ಅಂದರೆ ಆ ಸುತ್ತಮುತ್ತ ಇರ್ತಕ್ಕಂಥ ಹೋಗಿ ಅಲ್ಲಿ ಕೊಡ್ತಾರೆ ಅವರು ನಿಮ್ಗೆ ಕೊಡ್ತಾರೆ ಹೌದಲ್ವೇನಪ್ಪ ಆದರೆ ನಾನು ನನಗೆ ಯಾರು ಕೂಡ ಕೊಟ್ಟಿಲ್ಲ ಏನು ಮಾಡ್ಬೇಕು ನೀವು ಟೈಮ್ ಕೊಡೋದಲ್ಲ ರೀ ಕರೆಕ್ಟ್ ಪ್ರೊಸೀಜರ್ಸ್ ಏನಿದೆ ಜೆಂಟ್ಲ್ಮೆನ್ ಪ್ರೊಸೀಜರೇ ನೀವು ಗೊತ್ತಿಲ್ಲದಲ್ಲೇ ಮಾಡ್ತಿರೋದಕ್ಕೆ ಕೆಲಸ ಇವತ್ತು ಈ ಸಮಾಜದಲ್ಲಿ ಸಮಸ್ಯೆ ಆಗ್ತಿದೆ ಫಸ್ಟು ಕೆಲಸ ನೀವು ನೀವೇನು ಮಾಡಬೇಕು ಯಾವ ರೀತಿ ಮಾಡಬೇಕು ಪ್ರೋಟೋಕಾಲ್ ಏನಿದೆ ಗೈಡ್ಲೈನ್ಸ್ ಏನಿದೆ ಫಸ್ಟ್ ತಿಳ್ಕೊಳ್ಳಿ ವಿಥೌಟ್ ನೋಯಿಂಗ್ ಎನಿ ಪ್ರೋಟೋಕಾಲ್ ವಿಥೌಟ್ ನೋಯಿಂಗ್ ಎನಿ ಗೈಡ್ಲೈನ್ಸ್ ಯು ಪೀಪಲ್ ಆರ್ ಎಕ್ಸಿಟಿಂಗ್ ದ ಜಾಬ್ ದಿಸ್ ಇಸ್ ದ ಫೇತ್ ಆಫ್ ಯುವರ್ ಕಂಪ್ನೀಸ್ ನಿಮ್ಮ ಫೇತ್ಗೆ ನಿಮ್ಮ ಹಣೆ ಬರೋಕ್ಕೆ ನಮ್ಮನ್ನ ಕೊಣೆ ಮಾಡ್ತಿದ್ದೀರಾ ವೈ ಆರ್ ಮೇಕಿಂಗ್ ವಿ ಆನ್ಸರಬಲ್ ಒಂದು ಜೀವದ ಬೆಲೆ ಗೊತ್ತಿದ್ರಿ ನಿಮಗೆ ಒಂದು ಜೀವದ ಬೆಲೆ ನಿಮ್ಗೆ ಗೊತ್ತಿದೆಯಾ ಫಸ್ಟ್ ಆಫ್ ಆಲ್ ನಿಮ್ ಜಾಬ್ ಪ್ರೊಫೈಲ್ ಗೊತ್ತಿಲ್ಲ ನಿಮಗೆ ಯು ಆರ್ ಟೂಚಿಂಗ್ ಯು ಆರ್ ಟೀಚಿಂಗ್ ಮೀ ಯು ನೋ ಯುವರ್ ಪ್ರೊಫೈಲ್ ಫಸ್ಟ್ ಅದಕ್ಕೆ ಅಂತ ಲೀಗಲ್ ಲೀಗಲ್ ಟರ್ಮ್ಸ್ ಇದೆ ಅದಕ್ಕೆ ಅಂತ ಲೀಗಲ್ ಪ್ರೊಸೀಜರ್ಸ್ ಇದೆ ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿ ನೀವು ನೀವು ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿದಲ್ಲಿ ನೀವು ಏಕಾಏಕಿ ಮನೆ ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ಗೆ ಹೋದರೆ ನಾಳೆ ದಿನ ಸಮ ನನ್ನ ಮನೆ ಯಾರೋ ಯಾರೊಬ್ರು ಸಾಲುಗಾರು ಒಂದು ಅಕ್ಕಪಕ್ಕದವ್ರು ನೋಡಿದ ಸಂದರ್ಭದಲ್ಲಿ ನಾನು ಬರೆಯೋದೇ ಹೋಗ್ತಿದೆ ಅಂತೇಳ್ಬಿಟ್ಟು ಅವನು ಮಾಡುವ ಮಾಡ್ಕೊಂಡ್ರೆ ಉತ್ತರ ಕೊಡೋರು ಯಾರು ಫಸ್ಟ್ ಆಫ್ ಆಲ್ ನಿಮ್ಮ ಕೆಲಸದ ಬಗ್ಗೆ ನಿಮಗೆ ಅರಿವಿಲ್ಲ ನಿಮಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ ಏ ನಂಗರಾಜು ಫಸ್ಟು ಅವ್ರದ್ದೇ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ ಫಸ್ಟು ಅವರಿಂದ ಅವರಿಗೆ ಆಗಿರ್ತಕ್ಕಂಥ ಅಪ್ರೂವ್ ಕಾಪೀಸ್ ತೊಗೊಳ್ಳಿ ಗೈಡ್ಲೈನ್ಸ್ ತಗೊಳ್ಳಿ ಅವರ ಸಂಸ್ಥೆಯಲ್ಲಿ ಎಷ್ಟು ಜನ ಕಂಪ್ನೀಸ್ ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ಅದನ್ನು ಡೀಟೇಲ್ಸ್ ತಗೊಳ್ಳಿ ಮತ್ತು ಅವರ ಯಾರ್ಯಾರಿಗೆ ಲೋನ್ ಡಿಸ್ಪೋಸ್ ಮಾಡಿದ್ದಾರೆ ಯಾವ ಗ್ರೌಂಡ್ಸ್ ಮೇಲೆ ಲೋನ್ ಡಿಸ್ಪೋಸ್ ಮಾಡಿದ್ದಾರೆ ಯಾವ ಡಾಕ್ಯುಮೆಂಟ್ಸ್ ಮೇಲೆ ಲೋನ್ ಡಿಸ್ಪಸ್ ಮಾಡಿದ್ದಾರೆ ಆ ಡಿ ಕೆ ಡಿಟೇಲ್ಸ್ ತಗೊಳ್ಳಿ ನಾವು ಕನ್ಸರ್ನ್ ಅವ್ರ ಇದಕ್ಕೆ ಲೆಟ್ರ್ ಹಾಕೋಣ ನಾವು ಪೊಲೀಸ್ನವರು ನಿಮ್ಮ ಮನೆ ಮನೆ ಆಫೀಸ್ಗೆ ತಿರುಗಲಿಕ್ಕೆ ಆಗೋಲ್ಲ ದಯಮಾಡಿ ನಿಮ್ಮ ನೀವೇ ಬಂದು ಹೇಳಿದ್ರಲ್ಲ ಈಗ ಸಾಹೇಬರು ನಿಮ್ಮ ಬಿಲ್ಡಿಂಗ್ ಅಗ್ರಿಮೆಂಟ್ ಇರ್ಬೋದು ನಿಮ್ಮ ಸ್ಟಾಫ್ ಡೀಟೇಲ್ಸ್ ಇರ್ಬೋದು ನಿಮ್ಮ ಆರ್ ಬಿ ಐ ಲೈಸೆನ್ಸ್ ಇರ್ಬೋದು ಎಲ್ಲಾನು ನಮ್ಮ ರೈಟ್ ಅಂತ ಇರ್ತಾರೆ ಇಲ್ಲ ಸ್ಟೇಷನ್ ರೈಟರ್ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ ಪ್ರತಿಯೊಂದು ಪ್ರೊಫೈಲ್ ಒಂದು ಫೈಲ್ ಮಾಡ್ಕೊಬಂದು ತಂದು ಇಲ್ಲಿ ಸಬ್ಮಿಟ್ ಮಾಡಿ ಕೊಟ್ಟು ಹೋಗ್ಬೇಕು ನೋಡಿ ನಿಮಗೆ ನಾಳೆ ಇವತ್ತು ಭಾನುವಾರ ಆಗಲ್ಲ ಸೋಮವಾರ ಮಂಗಳೂರದೊಳಗು ಮಂಗಳೂರದೊಳಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡ್ತಕ್ಕಂಥ ಒಂದು ಕಾಲಾವಕಾಶ ಕಾಲಾವಕಾಶ ಅಟ್ಲೀಸ್ಟ್ ಸಂಘಗಳು ಧರ್ಮಸ್ಥಳ ಸಂಘಗಳು ಅವರಿಗೆ ಕಟ್ಟೋಕ್ಕೆ ಕೂಲಿ ಮಾಡೋಕ್ಕೂ ತಿನ್ನೋಕ್ಕೂ ಇಲ್ಲ ಲಕ್ಷಗಟ್ಟಲೆ ಸಾಲ ಕೊಡ್ತೀರಿ ಗ್ರೂಪ್ ಸಾಲ ಅಂತ ಅಲ್ಲಿ ಎಲ್ಲ ಸೇರಿ ಒಟ್ಟಿಗೆ ಅವ್ರು ಹಾಕೋಬೇಕು ಅವ್ರನ್ನ ನೋಡಿ ಮಾಡಿ ಯಾರ್ಗ ಎಷ್ಟು ಕೊಡಬೇಕು ಐದು ಸಾವಿರ ಕೊಡ್ಬೇಕಾ ಹತ್ತು ಸಾವಿರ ಕೊಡಬೇಕಾ ಐವತ್ತು ಸಾವಿರ ಕೊಡಬೇಕಾ ಅನ್ನೋದನ್ನು ಅಲ್ಲಿ ಡಿಸೈಡ್ ಮಾಡಬೇಕು ನೀವು ಸುಮ್ನೆ ಗ್ರೂಪ್ ಸಾಲ ಅಂತ ಕೊಟ್ಬಿಟ್ಟು ಒಬ್ರು ಕಟ್ಟಲಿಲ್ಲ ಅಂದ್ರೆ ಇನ್ನು ಒಂಬತ್ತು ಜನ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದು ಸರಿ ಇದು ಯಾವ ರೀತಿ ನ್ಯಾಯ ನೀವು ನೀವು ನಿಮ್ದಾದಂತ ಒಂದು ಚೌಕಟ್ನಲ್ಲಿ ಒಂದು ಸಂಘ ಸಂಸ್ಥೆಗಳು ಮಾಡ್ಕೊಂಡಿದ್ದೀರಾ ಈ ಸ್ತ್ರೀ ಶಕ್ತಿ ಅಂತೆ ಅದು ಇದು ಅಂತ ಏನೋ ಮಾಡ್ಕೊಂಡಿದ್ದೀರಾ ಗೊತ್ತಿಲ್ಲ ಬಟ್ ಆದ್ರೆ ಸಮಸ್ಯೆಗಳಾದರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರಾ ನೀವು ಸಹ ಕೂಲಿಗಾಗಿ ತೊಂದರೆ ನೀವು ಮಾಡ್ತಕ್ಕಂಥ ನಮ್ಮೇಲೆ ನಮ್ಮ ಮೇಲೆ ನಮಗೆ ಸಮಸ್ಯೆ ಆಗ್ತಿದೆ ಅಟ್ಲೀಸ್ಟ್ ಮೇಲೆ ದಯೆ ತೋರಿಸಿ ನೀವು ಡಾಕಿ ಇಷ್ಟೊಂದು ಒಂದು ವರ್ಷ ಆಗಿದೆ ನಾನು ಬಂದು ಇವತ್ತರೂ ಕೊಟ್ಟಿಲ್ಲ ನಾನು ರಿಪೀಟೆಡ್ ಆಗಿ ನಮ್ಮ ಪೊಲೀಸರಿಗೆ ಹೇಳಿದ್ದೀನಿ ನಮ್ಮವ್ರಿಗೂ ಹೇಳಿದ್ದೀನಿ ನಿಮಗೂ ಇವತ್ತು ಓಪರ ಹೇಳ್ತಿದ್ದೀನಿ ನಮ್ಮವರು ಕಲೆ ಕಲೆಕ್ಟ್ ಮಾಡ್ತಕ್ಕಂಥ ಒಂದು ಧೈರ್ಯ ಮಾಡಿಲ್ಲ ನೀವು ಕೊಡ್ತಕ್ಕಂಥ ಒಂದು ಸಹ ಇದು ತೋರಿಸಿಲ್ಲ ಮತ್ತೆ ನಿಮ್ಮ ಸಿಬ್ಬಂದಿಗಳು ಎಲ್ಲ ಮಿಸ್ ಮಾಡಿದಾಗ ಅಷ್ಟು ಹಣ ತೊಗೊಂಡಾಗ ಇಷ್ಟು ಹಣ ತಗೊಂಡಾಗ ಮತ್ತೆ ಪೊಲೀಸ್ ಸ್ಟೇಷನಿಗೆ ಬರ್ತೀರಾ ಅವಾಗ ಯಾರ್ದು ಹೊಣೆ ನಮ್ಮದಾ ನಿಮ್ದಾ ಹೇಳಿ ಈಗ ಅವ್ನ ಯಾರ ಗೊತ್ತು ಗುರಿ ಇಲ್ದನ್ನ ಯಾವನೋ ಚಟ ಇರೋದನ್ನ ಇನ್ನೊಂದು ಗೇಮ್ ಮಾಡೋಣ ಇನ್ನೊಬ್ಬನ ಇಟ್ಕೊಂಡಿರ್ತಾರ ಕೆಲಸಕ್ಕೆ ಅವ್ನು ದುಡ್ಡು ಇಟ್ಕೊಂಡು ಹೋದ್ರೆ ಜವಾಬ್ದಾರಿ ಯಾರು ಉದಾಹರಣೆ ಯಾಕಪ್ಪ ಮೊನ್ನೆ ಆಗ್ಲಿಲ್ವಾ ಅದು ಮೊನ್ನೆ ಯಾವ್ದು ಏಟ್ ಲ್ಯಾಕ್ಸ್ ಬಂದಿತ್ತು ಬಂದ್ ಎಫ್ ಐ ಆರ್ ಅಂತ ತಲೆ ಮೇಲೆ ಕುತ್ಕೊಂತೀರಾ ನಿಮ್ದ ತಪ್ಪು ಅಲ್ಲ ಎಫ್ ಐ ಆರ್ ಅಂತ ಯಾವ ರೀತಿ ಕೊಟ್ಟರೆ ರೀಸನ್ ಏನು ಅವ್ ಓಪನ್ ಆಗಿ ಹೇಳ್ಬಾರ್ದಷ್ಟೇ ಕೊಟ್ಟರೆ ರೀಸನ್ ಏನು ಯಾಕೆ ಪೊಲೀಸವ್ರನ್ನ ಮಿಸ್ಲೀಡ್ ಮಾಡ್ತೀರಾ ಅವನು ಅವನಿಗಿರ್ತಕ್ಕಂಥ ಕೆಟ್ಟ ಚಟಗಳಿಗೆ

ಫೈನಾನ್ಸ್ ನಿಮ್ಮದು ವಸೂಲಿ ಮಾಡ್ತಕ್ಕಂಥ ರೀತಿ ನೀತಿನೇ ಗೊತ್ತಿಲ್ಲ ನಮಗೆ ನಿಮಗೆ ವಸೂಲಿ ಮಾಡ್ತಕ್ಕಂಥ ಸಾಲ ವಸೂಲಿ ಮಾಡ್ತಕ್ಕಂಥ ರೀತಿ ನೀತಿ ಇದೆ ಅದಕ್ಕೆ ಯಾವ್ದು ಪ್ರೋಟೋಕಾಲ್ಸ್ ಇದಾವೆ ನೀವು ಪ್ರೋಟೋಕಾಲ್ಸ್ ಫಾಲೋ ಮಾಡ್ತಿದ್ದೀರಾ ನಿಮ್ಮ ಆರ್ ಬಿ ಐ ಗೈಡ್ಲೈನ್ಸ್ ಹೇಳುತ್ತೆ ಪ್ರೋಟೋಕಾಲ್ಸ್ ಪ್ರೋಟೋಕಾಲ್ ಯಾವ ರೀತಿ ನೀವು ಇದು ಮಾಡಬೇಕು ಅನ್ನೋದು ಆರ್ ಬಿ ಐ ಗೈಡ್ಲೈನ್ಸ್ ಇಲ್ವಾ ನಿಮಗೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ಒಬ್ಬ ಮನೆ ಮುಂದೆ ಹೆಂಗೆ ಕೂತ್ಕೊಂತೀರಾ ನೀವು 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 ಯಾವುದೇ ರೀತಿ ಪ್ರಾಪರ್ಟಿ ಮೋಟಿಕೈಜ್ ಮಾಡ್ಕೊಂಡಿಲ್ಲ ಯಾವುದೇ ರೀತಿ ನೀವು ಶಶೂರೆನ್ಸ್ ಯಾವುದೇ ರೀತಿ ತಗೊಂಡಿಲ್ಲ ಅಂತಂದಾಗ ಈ ಇದೇ ರೀತಿ ಆಗೋದು ನೋಡಿ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ನಾವು ಹೇಳ್ತಕ್ಕಂಥದ್ದು ಇಲ್ಲ ನಿಮಗೆಲ್ಲ ಗೊತ್ತಿದೆ ಗೌರ್ಮೆಂಟ್ ಯಾವ ರೀತಿ ಸ್ಟ್ರಿಕ್ಟ್ ಆಗಿದೆ ಅಂತ ಗೊತ್ತಿದೆ ಗೌರ್ಮೆಂಟ್ ಯಾವ ರೀತಿ ಕಂಡೀಷನ್ಸು ಮತ್ತು ಯಾವ ರೀತಿ ಡಿಸಿಷನ್ಸ್ ತಗೊಳ್ತದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ ನಮಗೆ ನಮಗೆ ಆದಂಥ ರಿಜಿಸ್ಟ್ರಿಕ್ಷನ್ಸ್ಗಳಿದ್ದಾವೆ ಏನಾದರೂ ಇನ್ಮೇಲೆ ಒಂದು ಕಂಪ್ಲೇಂಟು ಮೈಕ್ರೋ ಫೈನಾನ್ಸ್ ಮತ್ತು ಸ್ಮಾಲ್ ಫೈನಾನ್ಸ್ ಆಗಿದ್ದೆ ಆಯಿತು ಅಂದರೆ ನಾನು ಇಮಿಡಿಯೇಟಾಗಿ ಹೇಳ್ತೀನಿ ಅದರ ಅಂತ ಕಾನೂನು ಚೌಕಟ್ಟಲ್ಲಿ ಏನಿದೆಯೋ ಆ್ಯಕ್ಷನ್ ಅದು ಖಂಡಿತವಾಗಿ ತಂತಿದ್ದೀವಿ ನೀವು ನೆಗ್ಲೆಕ್ಟ್ ಮಾಡಿದ್ದೆ ಆಯಿತು ಅಂದರೆ ಅದಕ್ಕೆ ಪರಿಣಾಮಗಳ ಪರಿಣಾಮ ಮತ್ತು ಅದರ ಒಂದು ಬಾಧ ಸಾಧಕ ಸಾಧಕ ಬಾಧಕಗಳು ನೀವೇ ಅನುಭವಿಸ್ಬೇಕಾಗತ್ತೆ ಗೋದಾಯ್ತೀರಾ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ಸ್ ಇದೆ ನಾವು ಇವತ್ತವ್ರಿಗೆ ಯಾವುದು ಕರೆದಿಲ್ಲ ಇವಾಗ ಸಮಸ್ಯೆ ಶುರುವಾಗಿದೆ ಸಮಸ್ಯೆ ಶುರು ಮಾಡ್ಕೊಂಡ್ರದೇ ನೀವುಗಳು ನಾವು ನಮ್ಮಿಂದೆ ಸಮಸ್ಯೆ ಶು ಸಮಸ್ಯೆ ಶುರುವಾಗಿಲ್ಲ ಈ ಹಿಂದಿನಿಂದ ನೀವು ಇದ್ದಾವೆ ರೀತಿ ರೀತಿ ನೀತಿ ಇದೆ ನೀವು ರೀತಿ ಅದೇ ನೀತಿ ನೀವು ವಸೂಲಿ ಮಾಡಿದ್ರೆ ಈ ಸಮಸ್ಯೆಗಳು ಬರ್ತಿರಲಿಲ್ಲ ನೀವು ಕೊಟ್ಟಿರ್ತಕ್ಕಂಥ ಅರಾಸ್ಮೆಂಟ್ ನೀವು ಮಾಡ್ತಕ್ಕಂಥ ಅರಾಸ್ಮೆಂಟ್ ಇಂದನೆ ಆಗ್ಬಾರ್ದವಲ್ಲ ಆಗ್ತಿದಾವೆ ಯಾವಾಗ ಆಗ್ಬಾರ್ದು ಆಗ್ತಾವೋ ಇದಕ್ಕೆಲ್ಲ ನೀವು ದಾರಿ ಮಾಡ್ಕೊಟ್ಟಂಗಾಗುತ್ತೆ ನಾವು ನೀವು ಸಮಸ್ಯೆ ಮಾಡ್ತಾ ಇದೀರಾಯ್ತೀರಾ ಗ್ರಾಮ ಶಕ್ ಗ್ರಾಮ ಇದಿಲ್ವಲ್ಲ ಗ್ರಾಮ ಶಕ್ತಿ ಅದು ಆಮೇಲೆ ಒಂದು ಹೇಳ್ತೀನಿ ನಿಮಗೆ ವಾಟ್ಸಪ್ ಮಾಡಕ್ಕೆ ವಾಟ್ಸಪ್ ಮೆಸೇಜ್ ಮಾಡಕ್ಕೆ ವಾಟ್ಸಪ್ ಇದು ಮಾಡಕ್ಕೆಲ್ಲ ಯಾರಪ್ಪ ಪವರ್ಸ್ ಕೊಟ್ಟರೆ ನಿಮಗೆ ಆನ್ ವಾಟ್ ಬೇಸಿಸ್ ಗ್ರೌಂಡ್ಸ್ ನೀವು ವಾಟ್ಸಪ್ ಅಲ್ಲಿ ನಿಮಗಿಲ್ಲಿ ನಿಮಗಿಲ್ಲಿ ಯಾವುದೇ ರೀತಿ ಪ್ರಾವಿಷನ್ಸ್ ಇಲ್ಲ ಪ್ರಾವಿಷನ್ಸ್ ಇದ್ರೂ ಕೂಡ ನೀವು ವಾಟ್ಸಪ್ ಮೆಸೇಜಸ್ ವಾಟ್ಸಪ್ ಕಾಲಲ್ಲಿ ಹೆಂಗೆ ಮಾಡ್ತೀರಪ್ಪ ನೀವು ಫಸ್ಟ್ ಆಫ್ ಆಲ್ ನಮಗೆ ಗೈಡ್ಲೈನ್ಸ್ ಕೊಡಿ ನಿಮ್ಮ ಕಂಡೀಷನ್ಸ್ಗೆ ನಿಮ್ಮ ಎಮ್ ಓ ಏನಿದೆ ನಿಮಗೆ ಆರ್ ಬಿ ಐ ಆರ್ ಬಿ ಐ ಗೈಡ್ಲೈನ್ಸ್ ಏನಿದೆ ಅದು ನಮ್ಮ ಕಾಪಿ ಕೊಡಿ ನಿಮಗೆ ಯಾವ್ಯಾರು ಎಂಪ್ಲಾಯ್ಸ್ ಇದ್ದೀರಾ ಏನು ಯಾವಾಗ ನಿಮ್ಮದು ಅಪ್ರೂವಲ್ ಆಗಿದೆ ನಿಮ್ಮದು ಇದು ಏನು ನಿಮ್ಮ ಸಂಸ್ಥೆ ಓಪನ್ ಮಾಡಲಿಕ್ಕೆ ನೀವು ತಗೊಂಡಿರ್ತಕ್ಕಂಥ ಅಪ್ರೂವಲ್ ಫಸ್ಟ್ ಆಫ್ ಆಲ್ ನಮ್ಗೆ ಅದು ಬಂದಿಲ್ಲ ನಮ್ಮ ನಮಗೆ ಯಾರು ಯಾವುದೇ ರೀತಿ ಅಪ್ರೂವಲ್ ಇರೋ ಕಾಪಿನ ನೀವು ನಮ್ಗೆ ಕೊಟ್ಟೇ ಇಲ್ಲ ನಿಮ್ಮದು ಅಪ್ರೂವ್ಡ್ ಅಪ್ರೂವ್ಡ್ ಸಂಸ್ಥೆ ಇರೋದು ನಮ್ಗೆ ಅದೇ ಗೊತ್ತಿಲ್ಲ ಫಸ್ಟ್ ನಾವು ನಾವು ಹಾಂ ಹಂಜುನ್ ಮಾಡುದಿಲ್ಲ ಸಂತೆಪೇಟೆ ಸ್ಪಂದನ ಸ್ಯಾಟಿ ಕಂಪ್ಲೇಂಟ್ ಇದೆ ಇಲ್ಲಿ ಯಾರಿಗ ಅನ್ವಯಿಸುತ್ತೋ ಅವ್ರು ತಗೋಬಹುದು ಯಾರಿಗ ಅನ್ವಯಿಸೋ ಅವ್ರು ಬಿಡ್ಬೋದು ಬಟ್ ಅದು ನನ್ನ ಕರ್ತವ್ಯ ಏನಿದೆ ಎಲ್ಲರನ್ನು ಕರ್ಸ್ಬೇಕಾದ ಕರ್ತವ್ಯ ಇದೆ ಕರ್ಸಿದ್ದೀನಿ ಎಲ್ಲರೂ ಹೇಳ್ಬೇಕಾದಂಥ ಕರ್ತವ್ಯ ನನಗಿದೆ ನಾನು ಹೇಳಿದ್ದೀನಿ ಒಂದು ಪಕ್ಷ ನಿಮ್ಮ ಬ್ಯಾಡ್ ಲಕ್ಕು ನಿಮ್ಮ ಇದು ಏನಾದ್ರೂ ಸಮಸ್ಯೆ ಆಗಿತ್ತು ಆಗಿದ್ದೇ ಆಯಿತಂದ್ರೆ ನೀವು ಅದಕ್ಕೆ ನೇರ ಹೊಣೆ ಆಗಿರ್ತೀರ ನಮಗೆ ಬಂದಿರತಕ್ಕಂಥ ಇಲ್ಲಿ ಏನು ಹೇಳಲಿಕ್ಕೆ ಹೋಗಲ್ಲ ಎಲ್ಲಿಕ್ಕೂ ಆಗೋಲ್ಲ ನಮಗೆ ಏನು ಮಾಡಬೇಕು ಯಾವ ರೀತಿ ಮಾಡಬೇಕು ಅಂತ ನಮ್ಗೆ ಇನ್ಸ್ಟ್ರಕ್ಷನ್ಸ್ ಏನಿದೆ ನಾವು ಅದರ ಮಾಡ್ತೀವಿ ಅವಾಗ ಅದಕ್ಕೆ ನೀವೇ ಜವಾಬ್ದಾರಾಗಿರ್ತೀರ ಆಮೇಲೆ ನೀವೇ ಅದಕ್ಕೆ ಸಂಪೂರ್ಣ ಹೊಣೆ ಹೊಣೆಗಾರರಾಗಿರ್ತೀರ ಇಷ್ಟ ಪ್ರಿಪೇರ್ಡ್ ಇನ್ಸ್ಟ್ರಕ್ಷನ್ಸು ನಮಗೆ ಅಲೆ ಕಂಪ್ಲೇಂಟ್ ಬಂದಿದೆ ಈ ಥರ ಕಂಪ್ಲೇಂಟು ನಾವು ಬಂದು ಒಂದೂವರೆ ವರ್ಷದಲ್ಲಿ ಸುಮಾರು ಬಂದಿದೆ ಸ್ಮಾಲ್ ಫಿನಾನ್ಸು ಮೈಕ್ರೋಫಿನಾನ್ಸ್ ಅವ್ರದ್ದು ಏನಿದೆ ಸಮಸ್ಯೆಗಳು ಭಾಳ ಜಾಸ್ತಿ ಇದೆ ಬಟ್ ಆದರೂ ನಮಗೆ ಈ ಥರ ಗೈಡೆನ್ಸ್ ಇರಲ್ಲ ನಾವು ಸ್ವಲ್ಪ ಕರೆಸಿ ಮಾಡ್ತಿದ್ದೋ ಬಟ್ ನೀವು ಕೊಟ್ಟ ನೀವೇ ನೀವು ಹೇಳಿದೆ ಸರಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ನೀವು ಕೊಟ್ಟಿದ್ದ ಕಂಪ್ಲೇಂಟಲ್ಲಿ ಎಫ್ ಐಆರ್ ಆಗ್ತಿದ್ದೆವು ಎಫ್ಐ ಆರ್ ನೋಡಿ ಕಂಪ್ಲೇಂಟ್ ಕಂಪ್ಲೇಂಟ್ನ ಮಿಸ್ಯೂಸಿಂಗ್ ದ ಪವರ್ಸ್ ಆಫ್ ಇದು ಪಬ್ಲಿಕ್ ಸರ್ವೆಂಟ್ ಏನು ಬರುತ್ತಲ್ಲ ಆ ಸೆಕ್ಷನ್ ಹಾಕಿ ಕಂಪ್ಲೇಂಟ್ ಮೇಲೆ ಹಾಕಿ ಹಾಕಿ ಕಳ್ತಿದ್ವಿ ನಾವೊಂದು ಎರಡು ಮಾಡಿದಾಗ ಆಟೋಮೆಟಿಕ್ಕಾಗಿ ಅವರಿಗೆಲ್ಲ ಎಲ್ಲರೂ ಅಲರ್ಟ್ ಆಗ್ತಾರೆ ಇಲ್ಲಪ್ಪ ಪೊಲೀಸ್ ಇಲಾಖೆಯವ್ರು ಸ್ವಲ್ಪ ಇದಾಗಿದ್ದಾರೆ ಅಂತ ಹೇಳಿದ್ರೆ ಇವರೇ ಮಾಡ್ತಾರೆ ಗೊತ್ತಾ ಎಫ್ ಐ ಆರ್ ಇನ್ಶೂರೆನ್ಸ್ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಎಲ್ಲ ಸಮಸ್ಯೆಗಳು ಮಾಡ್ತಾರೆ ಹೌದಲ್ಲೇನಪ್ಪ ನೋಡ್ಯಪ್ಪ ಒಂದು ಮಾತು ಹೇಳಿ ಕಂಪ್ಲೇಂಟ್ ಕೊಟ್ಟರು ಅವರು ಚೀಟ್ ಮಾಡಿದ್ದಾರೆ ಫಸ್ಟ್ ಆಫ್ ಆಲು ಫಸ್ಟ್ ಆಫ್ ಆಲು ಒಬ್ಬನ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ ಕಂಪ್ಲೇಂಟ್ ಕೊಟ್ಟರೆ ಮನುಷ್ಯನೇ ದುಡ್ಡು ಹೊತ್ಕೊಂಡು ಹೋಗಿದಾರೆ ನಿಮ್ಮದು ಅಂದರೆ ನೀವು ನಿಮ್ಮಲ್ಲಿ ನೀವು ನಿಮ್ಮಲ್ಲೇ ವ್ಯವಸ್ಥೆ ಸರಿ ಇಲ್ಲ ಅಂತಂದಾಗ ಈ ಕಂಪ್ಲೇಂಟ್ ಕೊಟ್ರೂ ಹುಡುಕ್ಬೇಕು ನಾವು ಆಮೇಲೆ ಒಬ್ರು ಎಂಪ್ಲಾಯ್ಮೆಂಟ್ ಆಗ್ಬೇಕಾರೆ ಏನೋ ಸಹಿತಗಳ ಪೊಲೀಸ್ ವೆರಿಫಿಕೇಶನ್ ಯಾರಾದ್ರೂ ಒಬ್ರು ಮಾಡಿದ್ರೆ ಪಿ ವಿ ಸಿ ಮಾಡಿಸಿದ್ರನ್ನಪ್ಪ ಒಬ್ಬರಾದ್ರು ಯಾರು ಬಸ್ತಿದ್ರಪ್ಪ ಪಿ ವಿ ಮಾಡಿಸಿದ ಹೋಗ್ಬಿಟ್ಟಿದ್ದಾನೆ ಅದೇ ಇವೆಲ್ಲ ಸಮಸ್ಯೆ ಇವೆಲ್ಲ ಸಮಸ್ಯೆ ಆದ್ಮೇಲೆ ಪೊಲೀಸ್ ವೆರಿಫಿಕೇಶನ್ ಮಾಡ್ಸಿದೀರಪ್ಪ ಸಮಸ್ಯೆ ಆಗಿದ್ದ ಮುಂಚೆ ಯಾವ್ದು ಮಾಡ್ಸಿಲ್ಲ ನೀವು ಸಮಸ್ಯೆ ಆಗಿದ್ದ ಮುಂಚೆ ಯಾವ್ದು ಮಾಡ್ಸಿಲ್ಲ ಸಮಸ್ಯೆ ಆದ್ಮೇಲೆ ಮಾಡ್ಸಿದೀರ ನಿಮ್ಮಲ್ಲಿ ಯಾವ ಬ್ಯಾಂಕ್ ಎಷ್ಟು ಜನ ಎಂಪ್ಲಾಯೀಸ್ ಇದಾರೆ ಏನ್ ಮಾಡ್ತಿದಾರೆ ಎಲ್ಲಿ ಬ್ಯಾಕ್ ಗ್ರೌಂಡ್ ಏನು ಎಲ್ಲಿಂದ ರೆಕ್ರೂಟ್ ಮಾಡಿದೀರಾ ಏನ್ ಕೆಲಸ ಮಾಡ್ತಾರೆ ಯಾವ್ದ ರೀತಿ ಅವ್ರದ್ದು ಇದು ನಮಗೆ ಎನ್ಒ ಸಿ ಪಿ ಪಿ ಯು ಸಿ ತಗೊಂಡಿಲ್ಲ

ಇದು ಬರೀ ರೆಸಿಡೆನ್ಸಿಯಲ್ ಪರ್ಪಸ್ ಮಾಡ್ತಾರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ